ಹಾಯ್, ನಮಸ್ಕಾರ. Welcome back to meghayuvan kannada vlog. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನಿವತ್ತು ಬೆಳಗ್ಗೆ 7 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಏನು ಅನ್ನೋದು ನನ್ನ ತಮ್ಲೈನ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅನಿಸುತ್ತೆ. ಎಸ್, ನಾನಿವತ್ತು ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಮಗ ಇನ್ನೂ ಮಲಗಿದ್ದಾನೆ. ನಾನು ಫಸ್ಟ್ ರೆಡಿ ಆದಮೇಲೆ ನನ್ನ ಮಗನ್ನ ಎಬ್ಬಿಸಿ ರೆಡಿ ಮಾಡ್ತೀನಿ. ಈ ಜರ್ನಿ ಹೇಗಿರುತ್ತೆ ನೋಡೋಣ ಬನ್ನಿ. ನನ್ನ ಜೊತೆ ನೀವು ಕೂಡ ಈ ಜರ್ನಿಲಿ ಜಾಯ್ನ್ ಆಗಿ. ನಾವಿವಾಗ ಕಳ್ಳಂಬೆಳ್ಳ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀವಿ. 8:30ಗೆ ಮೈಸೂರಿಗೆ ಡೈರೆಕ್ಟ್ ಬಸ್ ಇದೆ. ಸೊ ಆದ್ದರಿಂದ ನಾವು ಮನೇನ 8:15ಕ್ಕೆ ಬಿಟ್ವಿ. ನಾನು, ಲಡ್ಡು ನಮ್ಮನ್ನು ಡ್ರಾಪ್ ಮಾಡೋಕ್ಕೆ ಗುಂಡು ಬರ್ತಿದ್ದಾರೆ. ಅವ್ರ ಊರಿಗೆ ಬರ್ತಿಲ್ಲ, ನಾನು ನನ್ನ ಮಗ ಇಬ್ಬರೇ ಹೋಗ್ತಿರೋದು.
ನಂದು ತವ್ರ ಮನೆ ಬಂದು ಪಿರಿಯಾಪಟ್ಟಣದ ಪಕ್ಕ ಒಂದು ಹಳ್ಳಿ, ಪುನಾಡಹಳ್ಳಿ ಅಂತ. ಸೊ ಅಲ್ಲಿಗೆ ಇವಾಗ ನಾವು ಹೋಗ್ತಾ ಇರೋದು.
ಕಳ್ಳಂಬೆಳ್ಳದಿಂದ ಮೈಸೂರಿಗೆ 4 ಅವರ್ಸ್ ಜರ್ನಿ ಇದೆ. ಆ್ಯಂಡ್ ಇವಾಗ ಗೌರ್ಮೆಂಟ್ ಒಂದು ರೂಲ್ಸ್ನ ಕೂಡ ಜಾರಿಗೆ ತಂದಿದ್ದಾರೆ. ಏನಂತ ಅಂದರೆ, ಟಿಕೆಟ್ ತೊಗೋಬೇಕಾದ್ರೆ ಫಸ್ಟು ನಮ್ಮ ಹತ್ರ ಕ್ಯಾಶ್ ಇರಬೇಕಿತ್ತು. ಈಗ ಹಾಗೇನಿಲ್ಲ, UPI ಕೂಡ ಯೂಸ್ ಮಾಡಿ ಟಿಕೆಟ್ ತೊಗೋಬೋದು. ನಾವು ಬಸ್ಸಲ್ಲಿ ಮೈಸೂರಿಗೆ ಹೋಗ್ತೀವಿ ಅಂದರೆ 2 ರೂಟ್ ಇದೆ. ಒಂದು ತುಮಕೂರು, ಮದ್ದೂರು, ಮಂಡ್ಯ ಆ ಥರ ಇದೆ. ಇನ್ನೊಂದು ಕಳ್ಳಂಬೆಳ್ಳ, ಚೇಳೂರು, ನಿಟ್ಟೂರು, ಆದಿಚುಂಚನಗಿರಿ, ಪಾಂಡವಪುರ ಈ ಥರ ರೂಟ್ ಬರುತ್ತೆ. ಇನ್ನು ಓನ್ ವೆಹಿಕಲ್ಸ್ ಕಾರಲ್ಲಿ ಹೋಗೋದಾದರೆ ನಾವು ಕುಣಿಗಲ್ಗೆ ಹೋಗಿ ಅಲ್ಲಿ Bangalore to Hassan highway join ಆಗಿ ನೆಕ್ಸ್ಟ್ ನೆಲಮಂಗ್ಲ, ಅಲ್ಲಿಂದ ಪಾಂಡವಪುರ ಮತ್ತು Brindavan garden, next Mysuru join ಆಗ್ತೀವಿ. ನನ್ನ ಮಗ ಇವಾಗ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದಿದ್ದಾನೆ. ಅವ್ನು ಟ್ರಾವೆಲಿಂಗಲ್ಲಿ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಆದರೆ ಮನೇಲಿ ಮಾತ್ರ ಮಲಗಲ್ಲ. ಮನೇಲಿ ಒಂದು ಚಿಕ್ಕ ಸೌಂಡ್ ಆದ್ರೂ ಕೂಡ ಎದ್ಬಿಡ್ತಾನೆ. ಆದರೆ ಟ್ರಾವೆಲ್ ಮಾಡಬೇಕಾದ್ರೆ ಪಕ್ಕದಲ್ಲಿ ಕಿವಿ ಹತ್ರ ಕಿರ್ಚಿದ್ರೂ ಎದ್ದೇಳಲ್ಲ. ಆ್ಯಂಡ್ ಇವನಿಗೆ ಟ್ರಾವೆಲ್ ಅಂದರೆ ತುಂಬ ಇಷ್ಟ. ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಕರ್ಕೊಂಡು ಹೋಗ್ಬೋದು, ಬೇಜಾರಂತೂ ಮಾಡ್ಕೊಳ್ಳಲ್ಲ. ನಾವು ತುಂಬ ದೂರ ಟ್ರಾವೆಲ್ ಮಾಡೋದ್ರಿಂದ ನಾನು ಈ ಥರ ಸ್ನ್ಯಾಕ್ಸ್ನ ಯಾವಾಗಲೂ ಕ್ಯಾರಿ ಮಾಡ್ತಾ ಇರ್ತೀನಿ ಲಡ್ಡುಗೋಸ್ಕರ. ಆ್ಯಂಡ್ ಅವ್ನು ಬರ್ತಾ ಒಂದು ಲೋಟ ಹಾಲು ಕುಡ್ದಿದ್ದ ಅಷ್ಟೇ. ನಾನು ತಿಂಡಿ ತಿಂದಿದ್ದೀನಿ, ಅವ್ನು ತಿಂಡಿ ತಿಂದಿಲ್ಲ. ಆದ್ದರಿಂದ ಅವನಿಗೆ ಬಿಸ್ಕೆಟು, ಬ್ರೆಡ್ಡು, ಹಾಲು, ನೀರು ಈ ಥರ ಕ್ಯಾರಿ ಮಾಡ್ತಾ ಇರ್ತೀನಿ.
ಇದು ಶ್ರೀರಂಗಪಟ್ಟಣದ ಶುಗರ್ ಫ್ಯಾಕ್ಟ್ರಿ. ನಾನಿಲ್ಲಿ ಯಾವಾಗ ನೋಡಿದ್ರು ಇಷ್ಟೇ ರಶ್ ಇರುತ್ತೆ. ಲಾರಿ, ಎತ್ತಿನ ಗಾಡೀಲಿ ಫುಲ್ ಕಂಪ್ಲೀಟ್ ಆಗಿರುತ್ತೆ ಜಾಗಗಳು. ಫೈನಲಿ ನಾವು ಇವಾಗ ಮೈಸೂರಿಗೆ ಬಂದ್ವಿ. ನೆಕ್ಸ್ಟು ಬೇರೆ ಬಸ್ ಚೇಂಜ್ ಮಾಡಬೇಕು. ಕುಶಾಲನಗರ, ಮೈಸೂರು, ಸೋಮವಾರಪೇಟೆ ಈ ಬಸ್ಗೆ ಇವಾಗ ಹೋಗಬೇಕು ನಾವು. ನಮ್ಮ ಸ್ಟಾಪಿಗೆ ನಾವು ಬರೋಷ್ಟರಲ್ಲಿ ನನ್ನ ತಮ್ಮ ಆಗಲೇ ಬಂದು ವೆಯ್ಟ್ ಮಾಡ್ತಾಯಿದ್ದ. ಸೊ ಬಸ್ಸಿಂದ ಇಳಿದು ನನ್ನ ತಮ್ಮನ ಜೊತೆ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಯಾರಾದರೂ ಮಡಿಕೇರಿ ಸೈಡ್ ಟ್ರಿಪ್ ಪ್ಲ್ಯಾನ್ ಮಾಡಿದರೆ ಇಲ್ಲೊಂದು ಅಡ್ವೆಂಚರ್ಸ್ ಗೇಮ್ ಇದೆ, ಇದನ್ನು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ನಂದು ಮದುವೆಲಿ ಪ್ರೀ ವೆಡ್ಡಿಂಗ್ ಶೂಟ್, ಫೋಟೋ ಶೂಟೆಲ್ಲ ಮಾಡಿದ್ವಿ. ಸೊ ಇದು ಚೆನ್ನಾಗಿರೋದ್ರಿಂದ ಹೇಳಬೇಕು ಅನ್ನಿಸ್ತು, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಹೇಗೂ ನಾನು ನಮ್ಮ ತವರು ಊರಿಗೆ ಬಂದಿದ್ದೀನಿ. ನಾನಿಲ್ಲಿ ಹುಟ್ಟು ಬೆಳೆದು, ಸಾರಿ ಹುಟ್ಟಿಲ್ಲ, ಹುಟ್ಟಿದೆಲ್ಲ ಕುಶಾಲನಗರ, ಬೆಳೆದಿದ್ದೆಲ್ಲ ಇಲ್ಲೇ, ಬೆಳೆದಿದ್ದೆಲ್ಲ ಚಿಕ್ಕದ್ರಿಂದ ಎಷ್ಟೋ 4 ವರ್ಷ 5 ವರ್ಷ ಈ ಊರಲ್ಲಿದ್ದೀನಿ ಅಷ್ಟೇ. ಇನ್ನೆಲ್ಲ ನಾನು ಅಜ್ಜಿ ಮನೆ, ಹಾಸ್ಟೆಲ್, PG ಈ ಥರನೇ ಕಳೆದಿದ್ದೀನಿ. ಸೊ ಏನೋ ನಮ್ಮೂರು ಅನ್ನೋದೊಂದು ಖುಷಿ ಇರುತ್ತೆ ಅಲ್ಲ. ಇದೇ ನಮ್ಮ ಅಮ್ಮನ ಮನೆ, ಅಪ್ಪನ ಮನೆ, ತವ್ರ ಮನೆ.
ಅವ್ರ ನೋಡ್ನಾಗಡ್ತಾ ಇದೀಯ, ಯಾರೋ ಅದು ಅಜ್ಜಿನಾ? ಏನ್ ಚೆನ್ನಾಗಿದ್ದೀರಾ? ಅಲ್ಲ, ಚೆನ್ನಾಗಿದ್ದೀರಾ?
ಅಲ್ಲಿ ಅಲ್ಲಿ ನೋಡಲ್ಲಿ.
ಚೆನ್ನಾಗಿದ್ದೀರಾ? ಇಲ್ಲ, ಬಂದ ತಕ್ಷಣ ನಗಾಡ್ತಿತ್ತಿಲ್ವಾ?
ಮಾತಾಡ್ಸೋ.
ಚೆನ್ನಾಗಿದ್ದೀರಾ? ಊಟ ಮಾಡಕ್ಕೆ ಬರ್ಬೇಕು ಅನ್ನು, ಊಟ ಮಾಡ್ಬಾರ್ದು ಅಜ್ಜಿ ಅನ್ನು.
ನಾವು ಮನೆಗೆ ಹೋಗೋಷ್ಟರಲ್ಲಿ 3 ಗಂಟೆ ಆಗಿತ್ತು. ಸೊ ನಮ್ಮಮ್ಮ ನನಗೆ ಅಂತ ಸೊಪ್ಪಿನ ಸಾರು ಮಾಡಿದರು, ನನ್ನ ಫೇವ್ರೇಟ್ ಸಾರದು. ಅದನ್ನು ಊಟ ಮಾಡಿ ನೆಕ್ಸ್ಟು ನಾವು ನಮ್ಮ ಹಿತ್ಲಿಗೆ ಬಂದಿದ್ವಿ. ನಮ್ಮಮ್ಮ ಹಿತ್ಲಲ್ಲಿ ಅವರೆಕಾಯಿ ಮತ್ತು ತೊಗರಿಕಾಯಿ ಬೆಳೆದಿದ್ದಾರೆ. ರಾತ್ರಿ ಊಟಕ್ಕೆ ಹಸಿಕಾಯಿದು ಉಪ್ಸಾರು ಮಾಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಉಪ್ಸಾರು ಕೂಡ ನನ್ನ ಫೇವ್ರೇಟೇ. ಆದ್ದರಿಂದ ನಮ್ಮಮ್ಮ ನನಗೆ ಅಂತಲೇ ಸ್ವಲ್ಪ ಕಾಯಿಗಳೆಲ್ಲ ಹಾಗೆ ಬಿಟ್ಕೊಂಡಿದ್ರು ಅಂತೆ, ನಾನು ಬರ್ತೀನಿ ಅಂತ ಅಂದ್ಬಿಟ್ಟು. ಆದ್ದರಿಂದ ಎಲ್ಲ ಇವಾಗ ಕೀಳ್ತಿದ್ದಾರೆ ಸಾಂಬಾರು ಮಾಡೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ತುಂಬ ಬಲ್ತಿರೋದು ಹಾಕಿದ್ರೆ ಚೆನ್ನಾಗಿರಲ್ಲ, ಎಳೇದು ಎಳೇದು ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ನಾಟಿದು ಅವರೆಕಾಯಿಗೂ ಮತ್ತು ಫಾರಮ್ ಅವರೆಕಾಯಿಗೂ ತುಂಬ ವ್ಯತ್ಯಾಸ ಇರುತ್ತೆ ಅಲ್ವಾ. ಸೊ ನನಗೆ ಫಾರಮ್ಗಿಂತ ನಾಟಿದೇ ತುಂಬ ಇಷ್ಟ, ಟೇಸ್ಟ್ ಚೆನ್ನಾಗಿರುತ್ತಲ್ಲ, ರುಚಿ ಇರುತ್ತೆ ಜಾಸ್ತಿ.
ನಾನು ಮಾಮು, ನಾನು ತಾತ, ನಾನು ಅಮ್ಮ, ನಾನು ಅಪ್ಪ.
ನಾನು ಅಮ್ಮೆ, ಅಪ್ಪ, ಅಮ್ಮ, ಅಪ್ಪ, ಅಮ್ಮ.
ಅಜ್ಜಿ ನೋಡಕ್ ಬಂದ ಮಗನೇ. ಯಾಕೆ ಮಗನೇ ನನ್ನ ನೋಡಕ್ ಬಂದೆ ನೀನು? ತಿಳ್ಕೊಳ್ಳಿ, ಕೂದಾಕ್ತೀನಿ.
ಸಂಜೆಗೆ ಸ್ನ್ಯಾಕ್ಸ್ಗೆ ಅಂತ ನಮ್ಮಮ್ಮ ಕಬಾಬ್ ಮಾಡ್ತಾಯಿದ್ರು. ಇದು ನಮ್ಮಮ್ಮ ಮಾಡೋ ಕಬಾಬ್ ರೆಸಿಪಿ. ಸಿಂಪಲ್ಲಾಗಿ ಮಾಡ್ತಾರೆ ನಮ್ಮಮ್ಮ. ಏನೇ ಅಡುಗೆ ಮಾಡಿದ್ರು ಸಿಂಪಲ್ಲೇ ಮಾಡೋದು, ಬಟ್ ಆದರೂ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಚಿಕನಿಗೆ 2 ಸ್ಪೂನ್ ಖಾರದ ಪುಡಿ ಹಾಕಿದ್ದಾರೆ. ಮತ್ತು ಅವ್ರದ್ದು ಕೈ ಅಳ್ತೇನೆ, ಏನೇ ಆದ್ರೂ ಅಷ್ಟೇ ಕೈ ಅಳ್ತೇನೆ. 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿದ್ದಾರೆ. ನೆಕ್ಸ್ಟ್ ಚಿಕನ್ ಕಬಾಬ್ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಜಾರಿಗೆ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಪುದೀನ ಮತ್ತು ಶುಂಠಿ ಇದನ್ನು ಹಾಕ್ಕೊಂಡು ರುಬ್ಕೊಂಡು ಅದನ್ನು ಇವಾಗ ಚಿಕನ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇದಕ್ಕೆ ನಮ್ಮಮ್ಮ ಮೊಟ್ಟೆ ಹಾಕಲ್ಲ. ನಾನು ಕೇಳಿದೆ ಏನಕ್ಕೆ ಮೊಟ್ಟೆ ಹಾಕಲ್ಲಮ್ಮ ಅಂತ. ಅದಕ್ಕೆ ಮೊಟ್ಟೆ ಹಾಕಿದ್ರೆ ಮೆತ್ತ ಮೆತ್ತಗಾಗುತ್ತೆ, ಚೆನ್ನಾಗಿರಲ್ಲ. ಅದಕ್ಕೆ ಇಲ್ಲಿ ನಮ್ಮಮ್ಮ ಮೊಟ್ಟೆ ಯೂಸ್ ಮಾಡಿಲ್ಲ. ಫೈನಲಿ ಮಿಕ್ಸಿಂಗ್ ಎಲ್ಲ ಮುಗೀತು. ಇವಾಗ ಎಣ್ಣೆಗೆ ಹಾಕೋಣ ಬನ್ನಿ.
ರೆಡಿಯಾಗಿದೆ ತಿನ್ನೋರು.
ಫೈನಲಿ ಕಬಾಬ್ ರೆಡಿಯಾಗಿದೆ. Next batting start. ಕಬಾಬ್ ಜೊತೆ ನಂಚ್ಕೊಳ್ಳೋಕ್ಕೆ ನಮ್ಮಮ್ಮ ಪುದೀನ ಚಟ್ನಿ ಮಾಡಿಲ್ಲ, ಅವ್ರದ್ದೇ ಓನ್ ಚಟ್ನಿ, ಬಟ್ ಚೆನ್ನಾಗಿದೆ.
ಪಡೆಯುತ್ತಿದ್ದ ದರ್ಶನ್ಗೆ ಇನ್ನು ಮುಂದೆ ಆಸ್ಪತ್ರೆಯ ಬೆಡ್ ಮೇಲೆ ಮಲ್ಕೊಂಡೇ ಆತಂಕ ಪಡಬೇಕಿಲ್ಲ.
ಹೆಂಗಿದೆ ಲಡ್ಡು?
ತನಗೆ ಬೇಕಾದಂತೆ ಹೊರಗೆ ಓಡಾಡಲು, ಕೋರ್ಟ್ ಷರತ್ತು ವಿಧಿಸಿದ ವ್ಯಾಪ್ತಿಯಲ್ಲಿ ತಿರುಗಾಡಲು ಅಡ್ಡಿಯಿಲ್ಲ.
ಹಾಂ, ತೋರ್ಸು ಹೆಂಗಿದೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬೆಂಗಳೂರಿನ ಪರಪ್ಪನ ಅಗ್ರಹಾರ, ಬಳ್ಳಾರಿ ಜೈಲು ಯಾತ್ರೆಯನ್ನ ಮುಗಿಸಿದ್ದ ದರ್ಶನ್ ನಂತರ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ರು.
ಓಯ್, ಹೆಂಗಿದೆ? ಸೂಪರ್ ಸೂಪರಾ? ಹ್ಞೂ.
ಸದ್ಯ.
ಅಮ್ಮ ಇವಾಗ ರಾತ್ರಿ ಊಟಕ್ಕೆ ಅಂತ ಉಪ್ಸಾರು ಮಾಡ್ತಿದ್ದಾರೆ. ಇಲ್ಲಿ ಹಸಿ ತಡ್ನಿಕಾಳು ಮತ್ತು ತೊಗರಿಕಾಳು, ಅವರೆಕಾಯಿ ತೊಗೊಂಡಿದ್ದಾರೆ. ಅದನ್ನು ಇವಾಗ ಚೆನ್ನಾಗಿ ತೊಳೆದು ಕುಕ್ಕರಿಗೆ ನೀರು ಮತ್ತು ಕಾಳೆಲ್ಲ ಹಾಕಿ ಒಂದು ವಿಷಿಲ್ ಕೂಗಿಸ್ಕೊಳ್ತಾರೆ. ಸೈಡಲ್ಲಿ ಒಂದು ಅರಳೆ ಇಟ್ಟು 15 ಅಥವಾ 20 ಹಸಿಮೆಣ್ಸಿನ್ಕಾಯಿನ ಸುಟ್ಕೊಳ್ತಾ ಇದ್ದಾರೆ. ಒಂದು ವಿಷಿಲ್ ಬಂದಮೇಲೆ ಅದರಿಂದ ಸ್ವಲ್ಪ ಕಾಳು ತೆಗೆದು ಮತ್ತು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ರುಬ್ಬಿ ಆ ಖಾರನ ಇವಾಗ ಅದೇ ನೀರಿಗೆ ಮಿಕ್ಸ್ ಮಾಡ್ತಿದ್ದಾರೆ.
ಇದೇ ರೀತಿ ಒಣಗಿರೋ ಕಾಳಿಂದ ಮಾಡಿದರೆ ಮೇಲೊಗ್ಗರಣೆ ಅಂತ ಕೊಡ್ತಾರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾರೆ. ಇದು ಹಸಿ ಕಾಳಿಂದ ಮಾಡಿರೋದ್ರಿಂದ ಇದಕ್ಕೆ ಯಾವುದೇ ಒಗ್ಗರಣೆ ಕೊಡೋದಿಲ್ಲ. ಅಡುಗೆ ಎಲ್ಲ ಮುಗಿಸಿ ನಮ್ಮಮ್ಮ ಲಡ್ಡುಗೆ ಊಟ ಮಾಡಿಸ್ತಾ ಇದ್ದರು. ಲಡ್ಡು ಬೆಳಗ್ಗೆ ಮತ್ತು ಮಧ್ಯಾಹ್ನ ಸರಿಯಾಗಿ ಏನೂ ತಿಂದಿರಲಿಲ್ಲ. ಆದ್ದರಿಂದ ನಮ್ಮಮ್ಮ ಬೇಗ ಊಟ ಮಾಡಿಸ್ತಾಯಿದ್ರು. ನಾನು ಹಾಗೆ ಊಟ ಮಾಡ್ಕೊಳ್ತಾ ಇದ್ದೆ. ಬೆಳಗ್ಗೆಯಿಂದನೂ ಜರ್ನಿ ಮಾಡಿ ಸಾಕಾಗಿತ್ತು, ಬೇಗ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಊಟ ಮಾಡ್ತಾಯಿದ್ದೆ. ಅದಲ್ಲದೆ ಈಗ ತುಂಬ ಚಳಿ ಇದೆ ನಮ್ಮ ಕಡೆ ಅಂತೂ, ತುಂಬ ಅಂದರೆ ತುಂಬ ಚಳಿ ಇದೆ. ಆದ್ದರಿಂದ ಊಟ ಎಲ್ಲ ಬೇಗ ಬೇಗ ತಣ್ಣಗಾಗೋಗ್ಬಿಡುತ್ತೆ. ಆದ್ದರಿಂದ ನಮ್ಮಮ್ಮ ನಾನು ಅವನಿಗೆ ಊಟ ಮಾಡಿಸ್ತೀನಿ, ನೀನು ಊಟ ಮಾಡು ಅಂತ ಹೇಳಿದ್ರು. ಊಟ ಎಲ್ಲ ಆದಮೇಲೆ ಎಲ್ಲಡಿಕೆ ಹಾಕ್ಕೊಳ್ತಾ ಇದ್ದೆ, ಯಾಕಂದರೆ ಚಿಕನ್ ತಿಂದಿದ್ದೆ ಅಲ್ವ, ಸ್ವಲ್ಪ ಜೀರ್ಣ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲಡಿಕೆ ಹಾಕ್ಕೊಂಡು ನೆಕ್ಸ್ಟ್ ನಾನು ನನ್ನ ಮಗ ಮಲ್ಕೊಂಡ್ವಿ. ಸೊ ಇದು ನನ್ನ ಫಸ್ಟ್ ಡೇ ಅಮ್ಮನ ಮನೆದು ವ್ಲಾಗ್ ಆಗಿದೆ. ನೆಕ್ಸ್ಟು ಕೂಡ ಏನೇನಾಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. Thank you.